ನದಿಯಲ್ಲಿ ಈಜಲು ಹೋಗಿ ಕಪಿಲ್ ಪ್ರಾಣ ಕಳ್ಕೊಂಡಿದ್ದು Kantara ಚಿತ್ರತಂಡದ ನಿರ್ಲಕ್ಷ್ಯದಿಂದ. ಚಿತ್ರೀಕರಣ ಮುಗಿಸಿ ಬಂದು ಸಂಭ್ರಮದಲ್ಲಿದ್ದಂತ Rakesh poojary ಹೃದಯಾಘಾತದಿಂದ ಪ್ರಾಣ ಕಳ್ಕೊಂಡಿದ್ದು Kantara ಚಿತ್ರತಂಡಕ್ಕಾದ ಅಪಶಕುನ. ದೈವ ಕಂಟಕ ಇದೆ ಅನ್ನುವಂತಹ ನುಡಿ ಕೊಟ್ಟರು ಕೂಡ ರಿಷಬ್ ಎಲ್ಲೋ ಎಚ್ಚೆತ್ತುಕೊಳ್ಳದೆ ಎಡವಿದ. ಇಂತಹ ದುರಂತದ ಸಾವುಗಳ ಬಗ್ಗೆ Pramod Shetty ಕೊಟ್ಟಂತ ಹೇಳಿಕೆ ಸರಿ ಅನಿಸ್ತಾ?
ನಿಮ್ಗಾದ್ರೂ ಸತ್ಯ ಗೊತ್ತಲ್ಲ, ಜೂನಿಯರ್ ಆರ್ಟಿಸ್ಟೇ ತೀರೋಗಿದ್ದು ಅಂತ. ಸುಮಾರು ಜನ ಹೇಳಿದ್ರು ಟೆಕ್ನಿಷಿಯನ್ ತೀರೋದ್ರು ಅಂತ, ಯಾವ್ದೋ ಚಾನೆಲ್ ಅಲ್ಲಿ ಕ್ಯಾಮ್ರಾಮನ್ ತೀರೋದ್ರು ಅಂದ್ರು.
Kantara ಚಿತ್ರದಲ್ಲಿ ಆಗ್ತಾ ಇರುವಂತ ಒಂದರ ಮೇಲೊಂದಾಗ್ತಾ ಇರುವಂತ ಆಘಾತಗಳು, ಆಕಸ್ಮಿಕಗಳ ಬಗ್ಗೆ ಎಲ್ಲರೂ ಚರ್ಚೆ ಮಾಡ್ತಾ ಇದ್ದಾರೆ. ಬನ್ನಿ, ಏನೇನ್ ಆಗ್ತಾ ಇದೆ, ಯಾಕೆ ಹೀಗಾಗ್ತಾ ಇದೆ ನೋಡ್ಕೊಂಡು. ನಾನೊಂದು ಬಗೆದರೆ ದೈವ ಒಂದು ಬಗೆದಂತೆ ಅನ್ನೋ ಮಾತಿದೆ. ಇವತ್ತು ಕನ್ನಡ ಚಿತ್ರರಂಗನೇ ಸಂಕಷ್ಟಕ್ಕೆ ಸಿಕ್ಕಾಕೊಂಡಿದೆ ಅಂತ ಎಲ್ಲರೂ ಮಾತಾಡ್ತಾ ಇರುವಾಗ ಕನ್ನಡ ಚಿತ್ರರಂಗದತ್ತ ಜಗತ್ತೇ ತಿರುಗಿ ನೋಡಾಗ ಮಾಡಿದಂತ ಒಂದು ಸಿನಿಮಾ Kantara. ಇದು Rakesh poojary ಸಾವಿನ ನಂತರವಂತೂ ಎಲ್ಲರಲ್ಲೂ ಅದೊಂದು ಆತಂಕ ಮನೆ ಮಾಡಿದೆ. ಅದೊಂದು ಶಕ್ತಿ, ಅದು ಪಾಸಿಟಿವ್ ಆಗಿ ಒಂದು ದೊಡ್ಡ ಗೆಲುವನ್ನ ತಂದುಕೊಟ್ಟಂತ ಶಕ್ತಿ ಏನಾದ್ರೂ ಅಪಚಾರ ಆಗಿ ನೆಗೆಟಿವ್ ಆಯ್ತಾ? ಇನ್ನೊಂದು 4-5 ತಿಂಗಳಲ್ಲಿ ತೆರೆಗೆ ಬರಬೇಕಾದಂತ, 3-4 ತಿಂಗಳು ವಿಜಯದಶಮಿ ವೇಳೆಗೆ ತೆರೆ ಕಾಣಬೇಕಾದಂತ, ಅಕ್ಟೋಬರ್ಗೆ ಅಂತ ಹೇಳಿರುವಂತ Kantara ಸಿನಿಮಾ ಸಾವಿನ ಮೇಲೆ ಸಾವುಗಳನ್ನ ಕಾಣ್ತಾ ಇದೆ ಅಂದ್ರೆ ಇದರ ಮೇಲೆ ದೂರುಗಳು ಬರ್ತಾ ಇದ್ದಾವೆ. ಬೆಂಕಿ ಬಿತ್ತು ಅಂತ ಅನ್ನುವಂಥದ್ದು ಬಹಳಷ್ಟು, ಅಂದ್ರೆ ಒಂದು ಏನು ಸೆಟ್ ಹಾಳಾಗಿ ಒಂದಷ್ಟು ಜನರಿಗೆ ಗಾಯ ಆಯ್ತು, ಅದರಿಂದ ವಾಹನದಿಂದ ಬಿದ್ರು, ಒಂದಷ್ಟು ಅಪಶಕುನಗಳು. ಬರೀ ಲಾಭವನ್ನಷ್ಟೇ ಯೋಚನೆ ಮಾಡ್ಕೊಂಡು ಸಿನಿಮಾ ಮಾಡ್ತಾ ಇದಾರ, ಒಂದು ದೈವದ ಶಕ್ತಿಯನ್ನ ದುರ್ಬಳಕೆ ಮಾಡ್ಕೋತಾ ಇದಾರ. ಈ ಎಲ್ಲ ಚರ್ಚೆಗಳಿಗೆ ಕಾರಣ ಆಗ್ತಾ ಇದೆ. ಅಸಲಿಗೆ ಆಗ್ತಾ ಇರೋದೇನು? ಇಲ್ಲಿ 2 ಸಾವಾಗಿದೆ. ಇತ್ತೀಚೆಗೆ Rakesh poojary ಸಿನಿಮಾ ಶೂಟಿಂಗ್ ಅನ್ನು ಮುಗಿಸಿ ಅವರ ಆಪ್ತನ ಮದುವೆಯಲ್ಲಿ ಒಂದು ಸಂಭ್ರಮದಲ್ಲಿ ಮೆಹಂದಿಯಲ್ಲಿ ಡಾನ್ಸ್ ಮಾಡ್ತಾರೆ. ಸೊ ಅಲ್ಲಿ ಡಾನ್ಸ್ ಮಾಡಿದ ನಂತರ ಅವರ ಪಲ್ಸ್ ರೇಟ್ ಕಡಿಮೆ ಆಗುತ್ತೆ, ಹೃದಯಾಘಾತಕ್ಕೆ ತುತ್ತಾಗ್ತಾರೆ, ಪ್ರಾಣ ಕಳ್ಕೊತಾರೆ. ಕೆಲವು ದಿನಗಳ ಹಿಂದೆ ಕಪಿಲ್ ಅನ್ನುವಂಥ ಜೂನಿಯರ್ ಆರ್ಟಿಸ್ಟು, ಸೊ ಸಿನಿಮಾದಲ್ಲಿ ಜೂನಿಯರ್ ಆರ್ಟಿಸ್ಟ್ ಆಗಿದ್ದವರು, ಅವರು ಆ ನದಿಯಲ್ಲಿ ಅಂದರೆ ಬ್ರೇಕ್ನ ವೇಳೆಯಲ್ಲಿ ಸ್ನೇಹಿತರ ಜೊತೆ ನದಿಗೆ ಈಜಿಗೆ ಹೋಗ್ತಾರೆ. ಸೊ ಈಜಿಗೆ ಹೋಗಿ ಅಲ್ಲಿ ಪ್ರಾಣ ಕಳ್ಕೊತಾರೆ. ಸಿನಿಮಾ ತಂಡದ Pramod Shetty ಇದರ ಬಗ್ಗೆ ಕೇಳಿದಾಗ, ರಿಷಬ್ ಶೆಟ್ಟಿಯ ಆಪ್ತ ಕೇಳಿದಾಗ ಅವ್ರು ಕೊಡುವಂಥ ರಿಯಾಕ್ಷನ್ ಈಗ ಅಷ್ಟೊಂದು ಕೇರ್ಲೆಸ್ ಆಗಿ ಯಾಕೆ ಹೇಳ್ತಾ ಇದ್ದಾರೆ ಅಂದರೆ, ಒಂದು ಸಿನಿಮಾ ಇಡೀ ದೈವದ ಮೇಲೇನೆ ಒಬ್ಬ ಡಿವೈನ್ ಸ್ಟಾರ್ ಅನ್ನ ಕ್ರಿಯೇಟ್ ಮಾಡಿದಂಥ ಸಿನಿಮಾ Kantara. ಆ ಡಿವೈನ್ ಸ್ಟಾರ್ ಕ್ರಿಯೇಟ್ ಆಗಿದ್ದು ಆ ಸಿನಿಮಾದಲ್ಲಿದ್ದಂಥ ಒಂದು ಮ್ಯಾಜಿಕ್ ಇತ್ತಲ್ಲ, ಬಾಲಿವುಡ್ನ ನಿರ್ದೇಶಕರುಗಳೇನೆ ಈ ಸಿನಿಮಾದ ಬಗ್ಗೆ ಹಾಡು ಹೊಗಳಿದ್ರು.
ಸೊ ಅಂತ ಒಂದು ಸಿನಿಮಾ ಈಗ ಪ್ರೀಕ್ವೆಲ್ ಬರ್ತಾ ಇದೆ. ಆ ಪ್ರೀಕ್ವೆಲ್ ಮೇಲೆ ಒಂದರ ಮೇಲೊಂದರಂತೆ ಆಗ್ತಾ ಇರುವಂತ ಅಪಶಕನಗಳಿದೆಯಲ್ಲ, ಇದು ಕನ್ನಡ ಚಿತ್ರರಂಗದಲ್ಲಿ ಹಿಂದಿನ ದಿನಗಳನ್ನು ನೆನಪಿಸ್ತಾ ಇದೆ. ಆಪ್ತ ಮಿತ್ರ ಆದಾಗ, ಆಪ್ತ ಮಿತ್ರ ಸಿನಿಮಾ ಬಂದ ನಂತರ ನಾಗವಲ್ಲಿಯಾಗಿ ನಟಿಸಿದ್ದ ಸೌಂದರ್ಯ ಪ್ರಾಣ ಕಳ್ಕೊಂಡ್ರು. ಅವರು ಏನು ಹೆಲಿಕಾಪ್ಟರ್ ಅಪಘಾತದಲ್ಲಿ ಪ್ರಾಣ ಕಳ್ಕೊತಾರೆ. ಅದಾದ ನಂತರ ಆಪ್ತ ರಕ್ಷಕ ಬರುತ್ತೆ. ಆಪ್ತ ರಕ್ಷಕ ಬಂದಾಗ ಕನ್ನಡಿಗರ ನೆಚ್ಚಿನ ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಅದಾದ ನಂತರ ಪ್ರಾಣ ಕಳ್ಕೊತಾರೆ. ಇದರ ನಂತರ ಚಿತ್ರರಂಗವೇ ಈ ತರಹದ ಸಿನಿಮಾಗಳನ್ನ ಮಾಡುವಾಗ ಎಚ್ಚರಿಕೆಯಿಂದ ಇರಬೇಕು, ಈ ಸಿನಿಮಾಗಳು ದೇವರ ಶಕ್ತಿ ಎಷ್ಟು ಪಾಸಿಟಿವ್ ಇದೆಯೋ ಅಷ್ಟೇ ನೆಗೆಟಿವ್ ಕೂಡ ಇರುತ್ತೆ ಅಂತ ಚರ್ಚೆಗಳು ಶುರುವಾಯಿತು. ಆದರೆ Rishabh Shetty ಅವರು ಈ ಪ್ರೀಕ್ವೆಲ್ ಅನ್ನ ಮಾಡೋದಕ್ಕಿಂತ ಮೊದಲು, ಅಂದ್ರೆ ಯಾವಾಗ ಸೀಕ್ವೆಲ್ ಹಿಟ್ ಆಯ್ತೋ Kantara, ಆಗ Kantara ಪ್ರೀಕ್ವೆಲ್ ಮಾಡುವಾಗ ಅವರು ದೈವದ ಜೊತೆ ಒಂದು ಅರಿಕೆಯನ್ನು ಇಡ್ತಾರೆ, ಈ ಸಿನಿಮಾನ ಮಾಡಬೇಕು ಅಂತ ಇದ್ದೀವಿ ಅಂತ. ಸೊ ಆಗ ದೈವ ಅವರಿಗೆ ಆಜ್ಞೆ ಕೊಡುತ್ತೆ, ಸಿನಿಮಾ ಮಾಡು ಒಳ್ಳೇದಾಗುತ್ತೆ ಅನ್ನೋದು. ಆದರೆ ನಿನಗೆ ಶತ್ರುಗಳಿದ್ದಾರೆ, ನಿನಗೆ ಕಂಟಕ ಅಂತೇಳಿ ವೈಯಕ್ತಿಕವಾಗಿ, ಅಂದ್ರೆ ಅದು ಈಗ ಸುದ್ದಿ ಯಾವ ಥರ ಆಗ್ತಿದೆ ಅಂದ್ರೆ, ಈ ಸಿನಿಮಾಗೇನೆ ಕಂಟಕ ಇತ್ತು, ಸಿನಿಮಾನೇ ಮಾಡೋ ವಿಚಾರದಲ್ಲಿ ಯೋಚನೆ ಮಾಡಬೇಕಾಗಿತ್ತು, ಅಲ್ಲೆಲ್ಲೋ ದೈವದ ಏನು ಅಪಶಕುನ ಇದೆ, ದೈವಕ್ಕೆ ಅಪಚಾರ, ಈ ರೀತಿ ಆಗ್ತಾ ಇದೆ. ಇಲ್ಲಿ ಪ್ರಾಣ ಕಳ್ಕೊಂಡಿರುವಂತ ಇಬ್ರು ಕೂಡ ಸಿನಿಮಾದಲ್ಲಿದ್ದವ್ರೆ. ಅವರಿಗೆ ಏನು ಸಿನಿಮಾ ತಂಡದಲ್ಲಿ ಬಹಳ ಮುಖ್ಯವಾಗಿ Rakesh poojary ಒಳ್ಳೆಯ ಏನು ನಟ ಅಂತ ಈಗಾಗಲೇ ಹೆಸರು ಮಾಡಿದ್ದವರು, ಒಂದು ಏನು ಅವಾರ್ಡ್ ಗೆದ್ದಿದ್ದವರು ಅಂತ ಒಬ್ಬ ನಟನನ್ನು ಕಳ್ಕೊಂಡ ಚಿತ್ರತಂಡಕ್ಕೆಲ್ಲ ಬೇಜಾರಿದೆ. ಅದಾದ ನಂತರ ಈ Pramod Shetty ಏನು ಹೇಳಿಕೆಯನ್ನು ಕೊಟ್ಟರು, ಆ ಹೇಳಿಕೆಯನ್ನು ಇಷ್ಟು ಲಘುವಾಗಿ ಯಾಕೆ ಕೊಟ್ಟರು ಅನ್ನೋದು ಸಹಜವಾಗಿ ಅದರಿಂದನೇ ಚರ್ಚೆ ಇನ್ನೂ ಜೋರಾಗಿದೆ, ಚಿತ್ರತಂಡ ಏನು ಮಾಡ್ತಾ ಇದೆ ಅನ್ನೋ ಥರ. ಆದರೆ ಇಲ್ಲಿ ಹೊಂಬಾಳೆ ಆಗಲಿ ಅಥವಾ Rishabh Shetty ಆಗಲಿ, ಅವರು ತುಂಬ ಏನು ಈ ವಿಚಾರದ ಬಗ್ಗೆ ಬಹಳ ಶ್ರದ್ಧೆಯಿಂದನೇ ನಡ್ಕೋತಾ ಇದ್ದಾರೆ. ಈ ಸಿನಿಮಾದ ವಿಚಾರದಲ್ಲಿ ಆಕಸ್ಮಿಕವಾಗಿ ಆಗ್ತವೆ, ಆಕಸ್ಮಿಕ ಘಟನೆಗಳಾಗಿದ್ದಾವೆ, ಅದಕ್ಕೆ ಏನು ಬೇಕೋ ಅದನ್ನ ಚಿತ್ರತಂಡ ಆಗಲಿ Rishabh Shetty ಆಗಲಿ ಅದನ್ನ ಮಾಡೇ ಮಾಡ್ತಾರೆ. ಇದನ್ನ ಹಲವು ಹಿಂದಿನ ಒಂದಷ್ಟು ಈ ಏನು ಆದಂತಹ ಒಂದಷ್ಟು ಆಕಸ್ಮಿಕಗಳಿಗೆ ಕಲ್ಪಿಸ್ಕೊಳ್ಳುವಂಥದ್ದು, ಕಂಪೇರ್ ಮಾಡಿ ಆಪ್ತ ಮಿತ್ರಕ್ಕೆ ಆಪ್ತ ರಕ್ಷಕಗೆ ಆ ಥರದ ಕಂಪ್ಯಾರಿಸನ್ ಅನ್ನ ಇಟ್ಕೊಂಡು ಓ ಅದರಿಂದನೇ ಆಗಿದೆ, ಈ ಸಿನಿಮಾನೇ ಏನೋ ಒಂದು ದೊಡ್ಡ ಸಮಸ್ಯೆಯಲ್ಲಿದೆ ಅನ್ನೋ ರೀತಿ ಬಿಂಬಿಸ್ತಾ ಇರೋದು ಅದು ಸತ್ಯ ಅಲ್ಲ. ಇಲ್ಲಿ ಒಂದು ಕಾಂತಾರದಂಥ ಸಿನಿಮಾ ಮಾಡುವಾಗ ಡೈರೆಕ್ಟರ್ ಹೇಳ್ತಾರೆ, ಆಕ್ಟರ್ ಹೇಳ್ತಾರೆ, ನಾನು ದೇವರಿಗೆ ಶರಣಾಗಿ ದೈವಕ್ಕೆ ಶರಣಾಗಿ ಈ ಸಿನಿಮಾ ಮಾಡಿದ್ದೀನಿ ಅಂತ. ದೈವದ ಶಕ್ತಿ ಅಂದ್ರೆ ಈ ಕರಾವಳಿ ಭಾಗದಲ್ಲಿ ಗೊತ್ತಿದೆ ಜನರಿಗೆ, ಆ ದೈವದ ಒಂದು ಮಾತಿದೆಯಲ್ಲ ಅದೊಂಥರ ಶಾಸನ ಇದ್ದಾಗೆ. ಆ ಒಂದು ಮಾತಿಗೆ ದೊಡ್ಡ ಶಕ್ತಿ ಇದೆ, ಒಂದು ಪವಾಡವೇ ನಡೆಯುತ್ತೆ ಆ ಮಾತಿಂದ. ಸಹಜವಾಗಿ Pramod Shetty ಅವ್ರನ್ನ ನೀವು ಬಹಳ ಬಾರಿ ನೋಡಿರ್ತೀರಾ, ತುಂಬಾ ಕಲೋಕಿಯಲ್ ಆಗಿ ಲೈವ್ ಆಗಿರುವಂತ ಮನುಷ್ಯ. ಏನನ್ನ ಮಾತಾಡಿದ್ರು ಕೂಡ ಅವ್ರು ಅದನ್ನ ತುಂಬಾ ಒಂಥರ ಹಾಸ್ಯಭರಿತವಾಗಿ ಲಘುವಾಗಿ ತಗೊಳ್ಳುವಂತ ವ್ಯಕ್ತಿ. ಆದ್ರೆ ಒಂದು ಸಾವನ್ನ ಲಘುವಾಗಿ ಯಾವ ವ್ಯಕ್ತಿ ಕೂಡ ತಗೊಳ್ಬಾರ್ದು. ಅವ್ರು ಆಡಿದಂಥ ಒಂದು ಮಾತು, ಇದು ಏನೋ ಎಡವಟ್ಟಾಗಿದೆ, ಇದರ ಬಗ್ಗೆ Rishabh Shetty ಅವರೇ ಒಂದು ಕ್ಲಾರಿಟಿಯನ್ನ ಕೊಡಬೇಕು ಬಂದು. ಯಾಕಂದ್ರೆ ರಿಷಬ್ ಶೆಟ್ಟಿಗೆ ಎಲ್ಲವನ್ನ ಕೊಟ್ಟಿದೆ Kantara. Rishabh Shetty ಇವತ್ತು ಒಂದು ಏನು ನ್ಯಾಷನಲ್ ಸ್ಟಾರ್ ಆಗ್ತಾ ಇದ್ದಾರೆ, ಒಂದು ಹಿಂದಿಯಲ್ಲಿ ಕೂಡ ಅವ್ರಿಗೊಂದು ದೊಡ್ಡ ಬೇಡಿಕೆ ಸೃಷ್ಟಿಯಾಗಿದೆ, ಪ್ಯಾನ್ ಇಂಡಿಯಾ ಸ್ಟಾರ್ ಆಗ್ತಾ ಇದ್ದಾರೆ ಅಂದ್ರೆ ಅದರ ಹಿಂದೆ ಇದ್ದಿದ್ದು ಒಂದೇ ಒಂದು Kantara, ಆ ದೈವ ಪಂಜುರ್ಲಿ. ಒಂದು ನಂಬಿಕೆ ಅನ್ನೋದಿದೆಯಲ್ಲ, ಒಂದು ದೈವದ ಬಗ್ಗೆ ಇರುವಂಥ ಭಕ್ತಿ ಅನ್ನೋದಿದೆಯಲ್ಲ, ಅದನ್ನ ಎಲ್ಲೋ ತುಂಬಾ ಎಚ್ಚರಿಕೆಯಿಂದ ನಿರ್ವಹಿಸಬೇಕಾಗಿತ್ತು ಅನ್ನೋದು ಈ ಏನು ದೈವದ ಬಗ್ಗೆ ನಂಬುವಂಥವ್ರು, ಹಾಗೇನೆ ಈ ಧಾರ್ಮಿಕ ನಂಬಿಕೆ ಉಳ್ಳಂಥವ್ರು ವಿಚಾರ ಮಾಡ್ತಾ ಇರೋದು. ಇಲ್ಲಿ ಒಂದು ಸಿನಿಮಾವನ್ನ ನಿರ್ಮಿಸೋದು ಸಿನಿಮಾ ಉದ್ದೇಶಕ್ಕಾಗಿ, ಅದಕ್ಕೊಂದು ಒಳ್ಳೆ ಕಥೆಯನ್ನ ಕಟ್ಟಿ ಒಂದು ಪ್ರೇಕ್ಷಕರ ಮುಂದೆ ಅದ್ಭುತವಾದ ದೃಶ್ಯ ವೈಭವವನ್ನ ಕೊಡಬೇಕು ಅನ್ನೋ ಕಾರಣಕ್ಕೆ, ಅದರ ಜೊತೆಗೆ ನಮ್ಮ ದೇಶದ ಸಂಸ್ಕೃತಿ, ಕಲೆ ಇದನ್ನ ತೋರಿಸ್ಬೇಕು ಅನ್ನೋ ಕಾರಣಕ್ಕೆ ಕರಾವಳಿಯ ಕಲೆಯನ್ನ, ಕರಾವಳಿಯ ಒಂದು ದೈವದ ಆ ಒಂದು ಶ್ರೇಷ್ಠತೆಯನ್ನ ತೋರಿಸಿದ್ರು, ಅದ್ಭುತವಾಗಿ ತೋರಿಸಿದ್ರು. ಯಾರಿಗೂ ಕೂಡ ಯಾವುದೇ ರೀತಿಯ ಒಂದಷ್ಟು ಅಪಶಕುನ ಅಥವಾ ಒಂದಷ್ಟು ಅಪಚಾರ ಆಗಿದೆ ಅನ್ನುವಂಥದ್ದು ಬರಲಿಲ್ಲ. ಇಲ್ಲಿ ಅದು ಬರ್ತಾ ಇದೆ. ಚಿತ್ರತಂಡ ಯಾವುದೋ ಒಂದು ಸಾಮಾನ್ಯ ಸಿನಿಮಾ ನೋಡಿದಾಗ ಇದನ್ನ ನೋಡೋಕ್ಕಾಗಲ್ಲ. ಈ ಸಿನಿಮಾವನ್ನ ಭಾರತೀಯ ಚಿತ್ರರಂಗ ಕಾಯ್ತಾ ಇದೆ, ಈ ಸಿನಿಮಾವನ್ನ ಒಂದು ವರ್ಲ್ಡ್ ಸಿನಿಮಾ ಕಾಯ್ತಾ ಇದೆ. Kantara ಪ್ರೀಕ್ವೆಲ್ ಏನಿದೆ, ಅದರೊಳಗೆ ಎಂಥ ಅದ್ಭುತ ಲೋಕವನ್ನ ಸೃಷ್ಟಿ ಮಾಡಿದ್ದಾರೆ ಅಂತ. ಹಾಗಾಗಿ ಇದು ಇಲ್ಲಿಗೆ ಒಂದು ಕ್ಲಾರಿಟಿಯಲ್ಲಿ ಜನರಿಗೆ ಯಾವುದೇ ರೀತಿ ಗೊಂದಲ ಇಲ್ಲದೆ ಇರುವಾಗೆ ಸಿನಿಮಾ ಬರಬೇಕು ಅಂದ್ರೆ ಈ ಸಾವುಗಳೆಲ್ಲ ಅಪಶಕುನಾನ ಅಥವಾ ಇದು ಆಕಸ್ಮಿಕನ, ಈ ವಿಚಾರವನ್ನ ಜನರ ಮುಂದೆ ಮಾತಾಡುವಂಥವ್ರು ಚಿತ್ರತಂಡದವರು, hombale films ಅವರು ಬಂದು ಮಾತಾಡ್ತಾರೆ. ಮಾತಾಡಿದರೆ ಬಹುಶಃ ಎಲ್ರಿಗೂ ಒಂದು ನಂಬಿಕೆ ಬರುತ್ತೆ. ನಾವೆಲ್ಲವನ್ನ ಕೂಡ ತುಂಬ ದೈವಕ್ಕೆ ಅದೇನು ಅರ್ಪಿಸಬೇಕು, ಯಾವ ರೀತಿಯಲ್ಲಿ ದೈವಕ್ಕೆ ನಾವು ತುಂಬ ಶ್ರದ್ಧೆಯಿಂದ ಇರಬೇಕು, ಅಷ್ಟು ಶ್ರದ್ಧೆಯಿಂದ ಇದ್ದೀವಿ. ಇದೆಲ್ಲವೂ ಕೂಡ ಆಕಸ್ಮಿಕ, ಸಹಜವಾಗಿ ಆಗಿರುವಂಥದ್ದು. ಹಾಗಾಗಿ ನಾವೇನು ಅವ್ರಿಗೆ ಕೊಡಬೇಕು ಆ ಪರಿಹಾರವನ್ನ ಈಗ ಸಿನಿ ಕಾರ್ಮಿಕರ ಸಂಘ ಆಗ್ರಹಿಸ್ತಾ ಇದೆ, ಪರಿಹಾರ ಕೊಡಬೇಕು ಯಾರ್ಯಾರೆಲ್ಲ ಇಲ್ಲಿ ಜೂನಿಯರ್ ಆರ್ಟಿಸ್ಟ್ ಏನು ಪ್ರಾಣ ಕಳ್ಕೊಂಡ್ರು ಅವರಿಗೆ ಅಂತ. ಸೊ ಒಟ್ಟಾರೆ ಆಗ್ತಾ ಇರುವಂಥ ಘಟನೆಗಳು ನೋಡಿದರೆ ಒಂಥರ ಆತಂಕ ಆಗೋ ರೀತಿ ಇದೆ. ಆದರೆ ಇದೆಲ್ಲವೂ ಕೂಡ ಆಕಸ್ಮಿಕ ಅಂತ ಅದನ್ನ ಹೇಳಿ ಚಿತ್ರತಂಡ ಮಾತಾಡಿದ್ರೆ ಒಂದು ಕ್ಲಾರಿಟಿ ಸಿಗುತ್ತೆ. ಆದಷ್ಟು ಬೇಗ ಚಿತ್ರತಂಡ ಮಾತಾಡ್ಲಿ, ಇದಕ್ಕೊಂದು ಅಂತ್ಯ ಸಿಗ್ಲಿ ಅನ್ನುವಂಥದ್ದು. ಯಾಕೆಂದ್ರೆ ಒಂದು ವರ್ಲ್ಡ್ ಕ್ಲಾಸ್ ಸಿನಿಮಾ Kantara ಮತ್ತೊಮ್ಮೆ ಬರಬೇಕು ಅಂದ್ರೆ ಯಾವುದೇ ಅಪಶಕುನ ಅದಕ್ಕಿರಬಾರ್ದು ಅನ್ನುವಂಥದ್ದು ಫಿಲ್ಮಿ ಬೀಟ್ನ ಕಳಕಳಿ ಕೂಡ.